ಕಲೆ ಅಂತ ಅಂದರೆ ಪೂರ್ಣ ಅಲ್ಲ ಅಂತ ಅರ್ಥ. ಕಲಾ ಅಂತಂದ್ರೆ ಅಂಶ, ಭಾಗ ಅಂತ ಅರ್ಥ. ನಾವೆಲ್ಲರೂ ಕಲಾವಿದರು ಅಂತ ಹೇಳಿದಾಗ ನಾವು ಪೂರ್ಣರಲ್ಲ ಎನ್ನುವಂತಹ ನಿಶ್ಚಯಾರ್ಥ ನಮ್ಮಲ್ಲಿ ನೆಲೆಗೊಳ್ಳಬೇಕು. ಕಲೆಯ ಉದ್ದೇಶ ಹಾಗಾದರೆ ಏನು? ಪೂರ್ಣತೆಯನ್ನು ಸಾಧಿಸುವಂತಹ ತುಡಿತ, ಪೂರ್ಣತ್ವವನ್ನು ಪಡೆಯಬೇಕಾದಂತಹ ಪ್ರಾಮಾಣಿಕ ಪ್ರಯತ್ನ, ಅದಕ್ಕೊಂದು ಮಾಧ್ಯಮ ಕಲೆ. ಯಕ್ಷಗಾನ ಕಲೆಯೂ ಈ ವ್ಯಾಖ್ಯಾನದ ಒಳಗೆ ಬರುತ್ತದೆ ಅಂತ ನಾನು ಭಾವಿಸ್ತೇನೆ. ಈ ಯಕ್ಷಗಾನದ ಕಲೆಯ ಮೂಲಕ ಈ ಅಂಶತ್ವದಿಂದ ಪೂರ್ಣತೆಯ ಕಡೆಗೆ ನಡೆಯುವಂತಹ ನಮ್ಮ ಪ್ರಾಮಾಣಿಕ ಪ್ರಯತ್ನದಲ್ಲಿ ಫಲಪ್ರಾಪ್ತಿ ಆಗಬೇಕಾದರೆ ಸಂಸ್ಕಾರಯುತವಾದಂತಹ ಆಲೋಚನೆಗಳು ನಮ್ಮ ಮನಸ್ಸಿನಲ್ಲಿ ನೆಲೆಗೊಳ್ಳಬೇಕು. ಯಕ್ಷಗಾನ ಕಲೆಯಲ್ಲಿ ಅಂತಹ ಅನೇಕ ಸಂಸ್ಕಾರದ ಆಯಾಮಗಳಿವೆ ಎನ್ನುವುದನ್ನು ಗ್ರಹಿಸಿದಾಗ ಆ ಮೂಲಕ ಕಲಾವಿದರಾದಂತಹ ನಮ್ಮಲ್ಲಿ ಅಥವಾ ಕಲಾರಾಧಕರಾದಂತಹ ನಮ್ಮಲ್ಲಿ ಅದರ ಸಂಸ್ಕಾರದ ಛಾಯೆ ಪ್ರಭಾವ ಬೀರಲಿಕ್ಕೆ ಸಾಧ್ಯ ಇದೆ, ಪರಿಣಾಮವನ್ನು ಉಂಟು ಮಾಡಲಿಕ್ಕೂ ಸಾಧ್ಯ ಇದೆ. ಯಕ್ಷಗಾನದ ಮೂಲಕ ನಮಗೆ ಎಂತೆಂತಹ ಸಂಸ್ಕಾರಗಳು ಪ್ರಾಪ್ತವಾಗಬಲ್ಲವು ಎನ್ನುವುದನ್ನು ವಿವೇಚಿಸಿದರೆ ನಾನು ಮೊತ್ತ ಮೊದಲನೆಯದಾಗಿ ಗ್ರಹಿಸುವುದು ಯಕ್ಷಗಾನ ನೀಡುವಂತಹ ಭಾಷಾ ಸಂಸ್ಕಾರ. ಭಾಷಾ ವಿಜ್ಞಾನಿಗಳಾದಂತಹ, ಪ್ರಯೋಗಶೀಲರಾದಂತಹ ಸಮ್ಮೇಳನಾಧ್ಯಕ್ಷರ ಸಮ್ಮುಖದಲ್ಲಿ ಈ ಮಾತನ್ನು ಹೇಳುವುದಕ್ಕೆ ನಾನು ತುಂಬಾ ಸಂತೋಷ ಪಡ್ತೇನೆ. ಯಕ್ಷಗಾನ ಕಲೆಯ ಮೂಲಕ ನಮಗೆ ಉಂಟಾಗುವಂತಹ ಭಾಷಾ ಸಂಸ್ಕಾರ ಎಂತಹುದು ಎನ್ನುವುದಕ್ಕೆ ಯಕ್ಷಗಾನ ವಲಯದ ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯ ಜನ ಮಾತಾಡುವಂತಹ ಕನ್ನಡ ನುಡಿ ವಿಶೇಷವನ್ನ ಗಮನಿಸಬೇಕು. karnataka ದ ಬೇರೆ ಭಾಗಗಳಲ್ಲಿ ಕಾಣದೇ ಇರುವಂತಹ ಚೆಲುವ ಕನ್ನಡ, ಸೊಗಸಾದ ಕನ್ನಡ, ಗ್ರಾಂಥಿಕ ಸ್ವರೂಪದ ಕನ್ನಡ, ಕಾವ್ಯಾತ್ಮಕವಾದ ಕನ್ನಡ ಯಕ್ಷಗಾನದ ಮೂಲಕ ನಮಗೆ ಬಂದಿದೆ ಎನ್ನುವುದನ್ನು ನಾವು ಪ್ರಾಂಜಲವಾಗಿ ಒಪ್ಪಿಕೊಳ್ಳಬೇಕು.
ಯಾಕೆ ಅಂದರೆ ನಾವು ಯಕ್ಷಗಾನದ ರಂಗಭೂಮಿಯಲ್ಲಿ ಈ ಸುಂದರವಾದಂತಹ ಹಳೆಗನ್ನಡವನ್ನು, ನಡುಗನ್ನಡವನ್ನು, ಸಂಸ್ಕೃತ ಭೂಯಿಷ್ಠವಾದ ಪದಪ್ರಯೋಗವನ್ನು ಬಿಟ್ಟು ಆಡು ಭಾಷೆಯನ್ನು ಮಾತಾಡುವ ಹಾಗಿಲ್ಲ. ಮಾತಾಡಿದರೆ ಅದು ಯಕ್ಷಗಾನದ ಪೌರಾಣಿಕ ಆವರಣ ಭಂಗವನ್ನು ಉಂಟು ಮಾಡುತ್ತದೆ ಎನ್ನುವ ಎಚ್ಚರ ನಮಗಿರಬೇಕು. ರಾಮಾಯಣ ಮಹಾಭಾರತಾದಿ ಪುರಾಣ ಪ್ರಪಂಚವನ್ನ ಯಕ್ಷಗಾನ ರಂಗಭೂಮಿಯಲ್ಲಿ ನಾವು ಆಸ್ವಾದಿಸಬೇಕಾದರೆ ಅಲ್ಲಿ ಆ ಪುರಾಣ ಪಾತ್ರಗಳ ಮನಸ್ಥಿತಿಗೆ ಒಪ್ಪುವಂತಹ ಕಾವ್ಯಾತ್ಮಕವಾದ ಭಾಷೆ ಇರಬೇಕು. ಆ ಭಾಷಾ ಸೌಷ್ಠವ ನಮ್ಮ ಜಿಲ್ಲೆಯ ಜನರಿಗೆ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಒಂದು ಹೊಸ ಸಂಸ್ಕಾರವನ್ನು ಒದಗಿಸ್ತದೆ ಅಂತ ನಾನು ಅಂದುಕೊಳ್ತೇನೆ. ಕನ್ನಡದ ಬೇರೆ ಭಾಗಗಳಲ್ಲಿ ಕಂಡುಬರುವಂತಹ ಮಿತಿಮೀರಿದ ಭಾಷಾ ದೋಷಗಳು ನಮ್ಮ ಜಿಲ್ಲೆಯಲ್ಲಿ ಅಷ್ಟು ಪ್ರಮಾಣದಲ್ಲಿ ಇಲ್ಲ ಎನ್ನುವುದನ್ನು ಒಪ್ಪಿಕೊಳ್ಳಬೇಕು. ಇಲ್ಲವೇ ಇಲ್ಲ ಅಂತ ಹೇಳುವ ಧಾರ್ಷ್ಟ್ಯ ನಾನು ಮಾಡುವುದಿಲ್ಲ. ನಮ್ಮ ಭಾಷೆಯ ಸೌಂದರ್ಯ ಯಕ್ಷಗಾನದಿಂದ ಪ್ರಾಪ್ತವಾಗಿದ್ದು ಅಂತ ಗಮನಿಸಬೇಕು. ತಪ್ಪು ಪ್ರಯೋಗಗಳನ್ನು ನಾವು ಮಾಡುವುದಿಲ್ಲ. ಈಗ ಒಂದು ಎರಡು ಮೂರು ದಿವಸಗಳ ಹಿಂದೆ ಟಿವಿ ವಾಹಿನಿಯಲ್ಲಿ ನಾನು ವಾರ್ತೆಯನ್ನು ಕೇಳುತ್ತಾ ಇದ್ದೆ. ಕ್ಯಾಪ್ಟನ್ ಪ್ರಾಂಜಲ್ ಅವರ ಪಾರ್ಥಿವ ಶರೀರವನ್ನ ಬೆಂಗಳೂರಿಗೆ ಕರೆತರುವ ಸುದ್ದಿಯನ್ನ ಅವರು ಹೇಳ್ತಾ ಇದ್ರು. ಹಾಗೆ ಹೇಳುವಾಗ ಅವರು ಪಾರ್ಥಿವ ಶರೀರ ಅಂತ ಹೇಳಲಿಲ್ಲ, ಪಾರ್ಥಿವ ಅಂತ ಹೇಳ್ತಾ ಇದ್ರು. ಈಗ ಕ್ಯಾಪ್ಟನ್ ಪ್ರಾಂಜಲ್ ಅವರ ಪಾರ್ಥಿವ ಬೆಂಗಳೂರಿಗೆ ಬರ್ತಾ ಇದೆ ಅಂತ. ಪಾರ್ಥಿವ ಅಂತಂದ್ರೆ ಶವ ಎನ್ನುವ ಅರ್ಥವನ್ನು ಹೊಂದಿಲ್ಲ. ಪಾರ್ಥಿವ ಅಂದ್ರೆ ಏನು? ಪೃಥ್ವಿಗೆ ಸಂಬಂಧಪಟ್ಟದ್ದು ಎನ್ನುವುದಷ್ಟೇ ಅರ್ಥ. ನಮ್ಮ ಯಕ್ಷಗಾನದವರಿಗೆ ಇದನ್ನು ಹೇಳಿಕೊಡಬೇಕಾಗಿಲ್ಲ. ಪಾರ್ಥಿವ ಅಗ್ರಣಿ ಕೇಳು ಬಳಿಕ ಅಲ್ಲಲ್ಲಿರುವ ತೀರ್ಥ ತೀರ್ಥಂಗಳ ಎಲ್ಲರಲಿ. ಪಾರ್ಥಿವಾಗ್ರಣಿ ಅಂತ ಹೇಳಿದ ತಕ್ಷಣ ಇದು ಭೂಪಾಲ ಎನ್ನುವ ಅರ್ಥವನ್ನ ಧ್ವನಿಸ್ತದೆ ಅಂತ ನಾವೆಲ್ಲರೂ ಬಲ್ಲೆವು. ಕನ್ನಡದ ಮುಖ್ಯ ಖಾಸಗಿ ವಾಹಿನಿಯೊಂದರ ನಿರೂಪಕರಿಗೆ ಗೊತ್ತಿಲ್ಲದೆ ಇರುವಂತಹ ಒಂದು ಪದಪ್ರಯೋಗದ ಅರ್ಥ ನಮ್ಮಲ್ಲಿ ಸಾಮಾನ್ಯ ಪ್ರೇಕ್ಷಕನಿಗೂ ಯಕ್ಷಗಾನದ ದೆಸೆಯಿಂದ ಸಾಧ್ಯವಾಗಿದೆ ಎನ್ನುವುದನ್ನು ಗ್ರಹಿಸಬೇಕು.
ಎಷ್ಟು ತಪ್ಪುಗಳನ್ನು ಮಾಡ್ತಾರೆ ಅನ್ನುವುದನ್ನು ಇವತ್ತು ದೃಶ್ಯ ಮತ್ತು ಶ್ರವ್ಯ ಮಾಧ್ಯಮಗಳಲ್ಲಿ ನೋಡಿದಾಗ ಬೇಸರವಾಗುತ್ತದೆ. ಅಷ್ಟೊಂದು ಪ್ರಮಾಣದ ದೋಷಪೂರ್ಣ ಕನ್ನಡ ನಮ್ಮ ಯಕ್ಷಗಾನ ವಲಯದಲ್ಲಿ ಇಲ್ಲ. ಯಾಕೆ ಅಂದರೆ ಅದಕ್ಕೆ ಯಕ್ಷಗಾನವೇ ಕಾರಣ ಎನ್ನುವುದನ್ನು ಗಮನಿಸಬೇಕು. ಅಲ್ಪಪ್ರಾಣ ಮಹಾಪ್ರಾಣಗಳ ಅಂತರ ತಿಳಿಯದೆ ಉಚ್ಚರಿಸುವಂತಹ ರೀತಿ ನೀತಿ, ಶ ಸ ಗಳ ಗೊಂದಲ, ನಣ ಪ್ರಯೋಗಗಳ ಗೊಂದಲ, ಆಹಾ ಭೇದ, ಆ ಮತ್ತು ಹಾ ಎನ್ನುವ ಉಚ್ಚಾರದ ಅಂತರವನ್ನು ಅರಿಯದೇ ಇರುವಂತಹ ಪದಪ್ರಯೋಗ, ಇದನ್ನ ಈ ದೋಷವನ್ನ ಯಕ್ಷಗಾನ ಶ್ರೋತೃಗಳು ಬಹಳ ಬೇಗನೆ ಗ್ರಹಿಸಬಲ್ಲರು ಎನ್ನುವ ಹಿನ್ನೆಲೆಯಲ್ಲಿ ಯಕ್ಷಗಾನ ಕಲೆ ನಮಗಿಂತಹ ಭಾಷಾ ಸಂಸ್ಕಾರವನ್ನು ಒದಗಿಸಿದೆ ಅಂತ ಹೇಳಬಹುದು. ಅನೇಕ ನಡುಗನ್ನಡದ ಕಾವ್ಯಗಳಿಂದ ಆಯ್ದುಕೊಂಡಂತಹ ಕಥಾ ಸಂದರ್ಭಗಳಿಂದಾಗಿ ಕನ್ನಡದ ಹಿರಿಯ ಕವಿಗಳ ಪದಪ್ರಯೋಗಗಳನ್ನು ನಾವು ಬಳಸುವುದರಿಂದಾಗಿ ಭಾಷಾ ಸೌಷ್ಠವ ಬಹಳ ಸುಲಭವಾಗಿ ಯಕ್ಷಗಾನ ಪ್ರೇಕ್ಷಕರಿಗೆ ಸಿದ್ಧಿಸಿದೆ. ಪಾರ್ಥಿಸುಬ್ಬನ ರಾಮಾಯಣ ಪ್ರಸಂಗದಲ್ಲಿ ಬಹಳ ಸುಂದರವಾದಂತಹ ಒಂದು ಪದ್ಯ ಇದೆ. ಈ ಮಾತಾಡುವರೆ ಆಳಿ ಛೀ ಹುಚ್ಚು ಮೂಳಿ, ಈ ಮಾತಾಡುವರೆ ಆಳಿ. ಆಳಿ ಅಂದ್ರೆ ಏನು? ಆಳು ಎನ್ನುವ ಅರ್ಥವನ್ನು ಆರೋಪಿಸಿದರೆ ಅದು ತಪ್ಪು. ಆಳಿ ಅಂತಂದ್ರೆ ಸಖಿ, ಗೆಳತಿ ಅಂತ ಅರ್ಥ. ಸಾಮಾನ್ಯವಾಗಿ ನಮಗೆ ಅರ್ಥವಾಗದೇ ಇರುವಂತಹ ಅಪರಿಚಿತವಾದಂತಹ ಪದಗಳನ್ನು ಯಕ್ಷಗಾನ ಕವಿ, ಈ ಪದ್ಯವನ್ನು ಬರೆದಂತಹ ಪಾರ್ಥಿಸುಬ್ಬ ಜನಮನದಲ್ಲಿ ನಡುಗನ್ನಡದ ಸುಂದರ ಪದಪ್ರಯೋಗಗಳನ್ನು ಸ್ಥಾಪಿಸುವಂತಹ ಕೆಲಸವನ್ನು ಕೂಡ ಮಾಡಿದ್ದಾನೆ. ಯಕ್ಷಗಾನವನ್ನು ಕೇಳ್ತಾ ಕೇಳ್ತಾ ನಮ್ಮ ಶಬ್ದ ಸಂಪತ್ತು ವೃದ್ಧಿಯಾಗುತ್ತದೆ, ಭಾಷಾ ದಾರಿದ್ರ್ಯ ದೂರವಾಗುತ್ತದೆ ಅನ್ನುವುದನ್ನು ತುಂಬ ಸಂತೋಷದಿಂದ ನಾವು ಇಲ್ಲಿ ನೆನಪಿಸಿಕೊಳ್ಳಬೇಕು. ನೋಡಿ, ಸಾಮಾನ್ಯವಾಗಿ ಕನ್ನಡ ಭಾಷೆಯಲ್ಲಿ ಇವತ್ತು ನುಸುಳುತ್ತಿರುವಂತಹ ತಪ್ಪುಗಳು ವೈಶಾಲ್ಯತೆ, ಪ್ರಾಧಾನ್ಯತೆ ಇಂತಹ ಪ್ರಯೋಗಗಳು. ಕಲಾವಿದರ ಅನಧ್ಯಯನದಿಂದ ಇಂತಹ ತಪ್ಪುಗಳು ಅಲ್ಲಲ್ಲಿ ನುಸುಳಿದರೂ ಯಕ್ಷಗಾನದಲ್ಲಿ ಅವುಗಳನ್ನು ತಿಳಿಯ ಹೇಳುವಂತಹ ವ್ಯವಸ್ಥೆ ಕೂಡ ನಮ್ಮಲ್ಲಿದೆ.
ಪ್ರಾಧಾನ್ಯ ಸರಿ, ಪ್ರಧಾನತೆ ಸರಿ, ವೈಶಾಲ್ಯ ಸರಿ, ವಿಶಾಲತೆ ಸರಿ. ಇಂತಹ ಸರಿ ತಪ್ಪುಗಳ ವಿವೇಚನೆಯನ್ನ ಯಕ್ಷಗಾನ ನಮಗೆ ಉಂಟು ಮಾಡಿದೆ ಎನ್ನುವುದನ್ನು ಗಮನಿಸಬೇಕು. ಸಂಸ್ಕೃತದ ಪದಪ್ರಯೋಗವನ್ನು ಕನ್ನಡದಲ್ಲಿ ಬಳಸುವಾಗಲೂ ಎಷ್ಟೋ ಬಾರಿ ಎಡಹುವುದು ಇದೆ. ಉದಾಕ ಉದಾಹರಣೆಗೆ ವಿನಃ, ಎಷ್ಟೋ ಜನ ಈ ರೀತಿ ಮಾತಾಡ್ತಾರೆ. ವಿನಾ ಎನ್ನುವುದು ಸರಿಯಾದಂತಹ ಸಂಸ್ಕೃತದ ರೂಪ. ತೇನ ವಿನಾ ತೃಣಮಪಿ ನಚಲತಿ, ವಿನಃ ಅಲ್ಲ. ನಮ್ಮ ಮಕ್ಕಳು ತರಗತಿ ಕೋಣೆಯಲ್ಲಿ ಕನ್ನಡ ಭಾಷಾ ಬೋಧನೆಯ ಸಂದರ್ಭದಲ್ಲಿ ಕಲಿಯಬೇಕಾದಂತಹ ಎಷ್ಟೋ ವ್ಯಾಕರಣ ಪಾಠಗಳನ್ನು ಯಕ್ಷಗಾನ ನೋಡ್ತಾನೇ ತಿಳಿಯಬಹುದಾಗಿದೆ ಎನ್ನುವುದು ವಿಶೇಷವಾದ ಸೌಲಭ್ಯ ನಮ್ಮ ಜಿಲ್ಲೆಯ ಜನರಿಗೆ. ಇದು ಯಕ್ಷಗಾನ ನೀಡುವಂತಹ ಭಾಷಾ ಸಂಸ್ಕಾರ ಅಂತ ನಾನು ಅಂದುಕೊಳ್ತೇನೆ. ಅನೇಕ ಸಂಸ್ಕೃತದ ಶ್ಲೋಕಗಳನ್ನು, ಸುಭಾಷಿತಗಳನ್ನು, ಸಂಸ್ಕೃತದ ಪದರೂಪಗಳನ್ನು ಗ್ರಹಿಸುವುದಕ್ಕೆ ಯಕ್ಷಗಾನ ಬಹಳ ಸಮರ್ಥವಾದಂತಹ ಮಾಧ್ಯಮವಾಗಿದೆ ಎನ್ನುವುದನ್ನು ಗಮನಿಸಬೇಕು. ಇದು ಒಂದನೆಯದು. ಎರಡನೆಯ ಸಂಸ್ಕಾರ ಯಾವುದು ಅಂತಂದ್ರೆ ಪುರಾಣ ಜ್ಞಾನದ ಸಂಸ್ಕಾರ. ಅತ್ಯಂತ ಸುಲಭವಾಗಿ ಯಕ್ಷಗಾನ ನಮ್ಮ ಮನಸ್ಸುಗಳಲ್ಲಿ ರಾಮಾಯಣ ಮಹಾಭಾರತಾದಿ ಪುರಾಣ ಜ್ಞಾನವನ್ನ ನೀಡುತ್ತದೆ. ಇವತ್ತು ಜನರಲ್ ನಾಲೆಜ್, ಸಾಮಾನ್ಯ ಜ್ಞಾನದ ರಸಪ್ರಶ್ನೆಯ ಸ್ಪರ್ಧೆಗಳಲ್ಲಿ karnataka ದ ಬೇರೆ ಮೂಲೆಗಳಿಗೆ ಹೋಲಿಸಿದರೆ ನಮ್ಮ ಮಕ್ಕಳು ಸಮರ್ಥವಾಗಿ ಉತ್ತರಿಸಬಲ್ಲರು. ಅತಿಕಾಯನ ತಾಯಿಯ ಹೆಸರೇನು ಅಂತ ಕೇಳಿದರೆ ಬೇರೆಯವರು ವಿಲವಿಲ ಒದ್ದಾಡಬಹುದು. ಆದರೆ ಯಕ್ಷಗಾನವನ್ನು ನೋಡಿದಂತಹ ಜನರಿಗೆ ಧಾನ್ಯಮಾಲಿನಿ ಎನ್ನುವ ರಾವಣನ ಹೆಂಡತಿ ಅತಿಕಾಯನ ತಾಯಿ ಎನ್ನುವುದು ನೆನಪಾಗುತ್ತದೆ. ಪುರಾಣ ಜ್ಞಾನವನ್ನ, ಅದು ರಾಮಾಯಣ ಇರಬಹುದು, ಮಹಾಭಾರತ ಇರಬಹುದು, ಭಾಗವತ ಇರಬಹುದು, ಅಥವಾ ಇನ್ನಿತರ ಪುರಾಣಗಳಿಂದ ಆಯ್ದಂತಹ ಇತರ ಪ್ರಸಂಗಗಳಿರಬಹುದು, ಅವುಗಳನ್ನು ನೋಡುತ್ತಾ ನೋಡುತ್ತಾ ನಮಗೆ ಪುರಾಣದ ಜ್ಞಾನ ಎನ್ನುವ ಸಂಸ್ಕಾರ ಪ್ರಾಪ್ತಿಯಾಗಿದೆ. ಬೇರೆಯವರಿಗೆ ಇಲ್ಲದೇ ಇರುವಂತಹ ಭಾಗ್ಯ ವಿಶೇಷ ಇದು. ನಾವು ರಾಮಾಯಣ ಮಹಾಭಾರತಗಳನ್ನು ಓದಬೇಕಾಗಿಲ್ಲ, ಚಿಕ್ಕಂದಿನಿಂದ ಯಕ್ಷಗಾನವನ್ನು ನೋಡುತ್ತಾ ನೋಡುತ್ತಲೇ ಆ ಪುರಾಣ ಪಾತ್ರಗಳ ಸಂಬಂಧ, ಅವುಗಳ ಅಂತರಂಗ ವಿವೇಚನೆ ನಮಗೆ ಸಾಧ್ಯವಾಗಿದೆ. ವಾಲಿ ಮತ್ತು ರಾಮ ನಡೆಸುವಂತಹ ವಾದವಿವಾದ, ತರ್ಕ, ಕೃಷ್ಣ ಮತ್ತು ಕೌರವರ ನಡುವಿನ ವಾಗ್ಯುದ್ಧ, ಇದೆಲ್ಲ ಪುರಾಣದ ಅಂತರಂಗ ವಿವೇಚನೆಯನ್ನ ಮಾಡುವುದಕ್ಕೆ ನಮಗೊಂದು ಸುಲಭ ಮಾಧ್ಯಮವಾಗಿ ಪ್ರಾಪ್ತಿಯಾಗಿದ್ದು ಯಕ್ಷಗಾನ ಕಲೆ. ಚಿಕ್ಕ ಮಕ್ಕಳು ಕೂಡ ಸೀತೆಯ ಪಾತಿವ್ರತ್ಯ ಎಂತಹುದು, ವಿಭೀಷಣನ ಭಕ್ತಿ ಎಂತಹುದು, ಭರತನ ಭ್ರಾತೃಪ್ರೇಮ ಎಂತಹುದು ಎನ್ನುವುದನ್ನು ಯಕ್ಷಗಾನದ ಸಂಸ್ಕಾರದಿಂದ ಮೈಗೂಡಿಸಿಕೊಂಡಿದ್ದಾರೆ ಎನ್ನುವುದನ್ನು ಗಮನಿಸಬೇಕು. ಧರ್ಮ ನ್ಯಾಯಗಳ ವಿವೇಚನೆಯನ್ನ, ದುಷ್ಟಮರ್ದನ ಶಿಷ್ಟ ಪರಿಪಾಲನ ಎನ್ನುವಂತಹ ಭಗವತ್ ಕಾರ್ಯದ ಹಿನ್ನೆಲೆಯ ದೃಷ್ಟಿ ಧೋರಣೆಯನ್ನ ನಾವು ಗ್ರಹಿಸಲಿಕ್ಕೆ ಯಕ್ಷಗಾನ ಸಾಧ್ಯ ಆಗಿದೆ. ಇದು ಅತ್ಯಪೂರ್ವವಾದಂತಹ ಒಂದು ವಿಶೇಷತೆ. ಭಾರತೀಯ ಸಂಸ್ಕಾರ ಅಂತ ಗ್ರಹಿಸಬಹುದಾದ ಪುರಾಣ ಜ್ಞಾನವನ್ನು ಅತ್ಯಂತ ಸುಲಭವಾಗಿ ನಮಗೆ ಯಕ್ಷಗಾನ ಉಣಬಡಿಸಿದೆ. ಒಂದು ರಾತ್ರಿ ಇಡೀ ರಾಮಾಯಣವನ್ನು ನೋಡಿದರೆ, ಸಂಪೂರ್ಣ ರಾಮಾಯಣವನ್ನು ನೋಡಿದರೆ ಬೇರೆ ಗ್ರಂಥಗಳ ಅವಲೋಕನವೇ ಬೇಕಾಗಿಲ್ಲ. ದೃಶ್ಯ ರೂಪದಲ್ಲಿ ಆ ಪಾತ್ರಗಳೇ ನಮ್ಮ ಕಣ್ಣ ಮುಂದೆ ಕುಣಿದು ವ್ಯಕ್ತಿತ್ವವನ್ನು ವಿಕಾಸಗೊಳಿಸುವಂತಹ ನ್ಯಾಯ ನೀತಿ ಧರ್ಮಗಳನ್ನು ಅವು ಪರೋಕ್ಷವಾಗಿ ಉಪದೇಶಿಸ್ತವೆ. ಭಾರತೀಯ ಸಂಸ್ಕೃತಿಯನ್ನ ನಾವು ಮೈಗೂಡಿಸಿಕೊಳ್ಳುವುದಕ್ಕೆ ಯಕ್ಷಗಾನ ಇಂತಹ ಒಂದು ಪುರಾಣ ಸಂಸ್ಕಾರವನ್ನ ನಮ್ಮ ಜನರಿಗೆ ನೀಡುತ್ತದೆ ಎನ್ನುವುದನ್ನು ಕೂಡ ಗಮನಿಸಬೇಕು. ಮೂರನೆಯದು ದೇಹ ಸಂಸ್ಕಾರ ಅಥವಾ ಯೋಗ ಸಂಸ್ಕಾರ. ಇವತ್ತು ನಮ್ಮ ನಗರದ ಜನ, ಹಳ್ಳಿಯ ಜನ ಅಲ್ಲ, ಉದ್ಯೋಗದ ನಿಮಿತ್ತ ನಗರವನ್ನು ಸೇರಿದಂತಹ ಎಷ್ಟೋ ಜನ ಆಂಗಿಕವಾದಂತಹ ವ್ಯಾಯಾಮ ಇಲ್ಲದೆ ಪಡಬಾರದ ಕಷ್ಟವನ್ನು ಪಡ್ತಾರೆ. ಅದಕ್ಕಾಗಿ ಪ್ರತ್ಯೇಕವಾದಂತಹ ಶಿಕ್ಷಣವನ್ನು, ತರಬೇತಿಯನ್ನು ಪಡೆದು ಯೋಗಾಭ್ಯಾಸವನ್ನು ಮಾಡುವುದು ಹೇಗೆ ಅಂತ ಯೋಚನೆ ಮಾಡ್ತಾರೆ. ಯಾಕೆ ಅಂದರೆ ದೇಹಕ್ಕೆ ಆರೋಗ್ಯವನ್ನು ಸಂಪಾದಿಸುವುದಕ್ಕಾಗಿ. ಆದರೆ ಯಕ್ಷಗಾನ ತನ್ನ ನೃತ್ಯ ವಿಧಾನದ ಮೂಲಕವಾಗಿಯೇ ಈ ದೇಹಕ್ಕೆ ಅಗತ್ಯವಾದಂತಹ ಆರೋಗ್ಯ ಭಾಗ್ಯವನ್ನು ನೀಡುತ್ತದೆ. ನೃತ್ಯ ನೃತ್ಯ ನಾಟ್ಯಗಳ ಮೂಲಕ ಯಕ್ಷಗಾನ ಕಲಾವಿದರಿಗೆ ಆರೋಗ್ಯವನ್ನು ನೀಡುವಂತಹ ಒಂದು ಸುಲಭೋಪಾಯವಾಗಿದೆ ಎನ್ನುವುದನ್ನು ಗಮನಿಸಬೇಕು. ಭರತನಾಟ್ಯಾದಿ ಕಲೆಗಳನ್ನು ಅಭ್ಯಾಸ ಮಾಡುವಾಗ ಭ್ರೂ ಚಲನೆ, ನೇತ್ರ ಚಲನೆ, ಬಾಹು ಚಲನೆ, ಭುಜ ಚಲನೆ ಇತ್ಯಾದಿಯಾದಂತಹ ಸಾಧನೆಯನ್ನು ಮಾಡುವಂತಹ ವ್ಯವಸ್ಥೆ ಇದೆ. ಯಕ್ಷಗಾನದಲ್ಲಿ ಅದು ಅಷ್ಟೊಂದು ಪ್ರಮಾಣದಲ್ಲಿ ಇಲ್ಲ ಎನ್ನುವುದನ್ನು ನಾನು ಬಲ್ಲೆ. ಆದರೆ ಪರಿಣಾಮಕಾರಿಯಾದಂತಹ ನಾಟ್ಯವನ್ನು ಸಾಭಿನಯಪೂರ್ವಕವಾದಂತಹ ನೃತ್ಯವನ್ನು ತೋರಿಸುವುದಕ್ಕಾಗಿ ಅಂತಹ ಅಂಗ ಸಾಧನೆಗಳು ಕೂಡ ಅನಿವಾರ್ಯ. ಯಕ್ಷಗಾನದ ತರಬೇತಿಯಲ್ಲಿ ಇತ್ತೀಚೆಗೆ ಅಂತಹ ಅಂಶಗಳನ್ನು ಕೂಡ ಅಳವಡಿಸುವ ಪ್ರಯತ್ನ ನಡೆದಿದೆ. ಆ ಮೂಲಕ ಯಕ್ಷಗಾನದ ನೃತ್ಯ ನಾಟ್ಯಾದಿಗಳಿಂದ ಕಲಾವಿದರಿಗೆ ಆಂಗಿಕ ವ್ಯಾಯಾಮ ಅತ್ಯಂತ ಸುಲಭವಾಗಿ ಸಿಗುತ್ತದೆ ಎನ್ನುವುದನ್ನು ಗಮನಿಸಬೇಕು. ಬೆವರಿಳಿಸಿ ಅವರು ನಟಿಸಿದಾಗ, ನರ್ತಿಸಿದಾಗ ಅವರಿಗೆ ಸುಲಭವಾಗಿಯೇ ಮರುದಿವಸ ಅವರು ಮಾರ್ನಿಂಗ್ ವಾಕ್ ಮಾಡಬೇಕಾದ ಪ್ರಮೇಯವೇ ಇರುವುದಿಲ್ಲ. ಇದು ಯಕ್ಷಗಾನ ನೀಡುವಂತಹ ಇನ್ನೊಂದು ಸಂಸ್ಕಾರ ಎನ್ನುವುದನ್ನು ನಾನು ಗಮನಿಸ್ತೇನೆ. ನಾಲ್ಕನೆಯದು ಕಾವ್ಯ ಸಂಸ್ಕಾರ. ಯಕ್ಷಗಾನ ಕಾವ್ಯ ಗುಣೋಪೇತವಾಗಿದೆ ಎನ್ನುವುದನ್ನು ಗಮನಿಸಬೇಕು. ಎಷ್ಟೋ ಸಂದರ್ಭದಲ್ಲಿ ನಾವು ಕೇಳುವ ಹಾಡುಗಳಲ್ಲದೆ ಪ್ರಸಂಗದ ಪಠ್ಯವನ್ನು ಓದಿದರೆ ಇನ್ನಷ್ಟು ಉತ್ಕೃಷ್ಟವಾದಂತಹ ಕಾವ್ಯೋದಾಹರಣೆಗಳನ್ನು ಗಮನಿಸಬಹುದು. ಆ ದಿಸೆಯಲ್ಲಿಯೂ ನಾವು ಯೋಚನೆ ಮಾಡಬೇಕು. ಮುನ್ನೂರು ಪದ್ಯಗಳಿರುವಂತಹ ಒಂದು ಪ್ರಸಂಗವನ್ನ ರಂಗದಲ್ಲಿ ಅಭಿನಯಿಸಬೇಕಾದರೆ ನೂರು ಪದ್ಯ ಸಾಕು. ಒಂದು ರಾತ್ರಿ ಇಡೀ ಆಟ ಮಾಡುವುದಕ್ಕೆ ನೂರು ನೂರಿಪ್ಪತ್ತು ಪದ್ಯಗಳು ಸಾಕು. ಆದರೆ ಕವಿಕೃತವಾದಂತಹ ಪ್ರಸಂಗ ಪಠ್ಯದಲ್ಲಿ ಮುನ್ನೂರಕ್ಕಿಂತಲೂ ಹೆಚ್ಚು ಪದ್ಯಗಳಿವೆ. ಅಲ್ಲಿ ರಂಗದಲ್ಲಿ ಬಳಕೆಯಾಗುವ ಬಳಕೆಯಾಗದೇ ಇರುವಂತಹ ಅನೇಕ ಪದ್ಯಗಳಲ್ಲಿ ಇನ್ನಷ್ಟು ಕಾವ್ಯ ಗುಣಗಳಿರ್ತವೆ ಎನ್ನುವುದನ್ನು ವಿದ್ಯಾರ್ಥಿಗಳು ಗಮನಿಸಬೇಕು. ಯಕ್ಷಗಾನ ಪ್ರಸಂಗ ಸಾಹಿತ್ಯವನ್ನು ಓದುವಂತಹ ಒಂದು ಸಾಂಸ್ಕೃತಿಕ ವ್ಯಾಸಂಗ ದೃಷ್ಟಿ ಕೂಡ ನಿಮಗಿರಬೇಕು ಅಂತ ನಾನು ಆಶಿಸ್ತೇನೆ. ಆ ಮೂಲಕ ಯಕ್ಷಗಾನದ ಪ್ರಸಂಗದಲ್ಲಿರುವಂತಹ ಕಾವ್ಯ ಗುಣಗಳು ನಮಗೊಂದು ಸಂಸ್ಕಾರವನ್ನು ನೀಡುತ್ತವೆ, ರಸಾನುಭೂತಿಯನ್ನು ಸೃಷ್ಟಿಸ್ತವೆ. ಈ ಭವದಲ್ಲಿ ಪ್ರಾಪ್ತಿಯಾಗುವುದು ಭಾವ ಮಾತ್ರ. ಭಾವಸ್ಥಿತಿಯನ್ನು ಮೀರಿ ರಸಸ್ಥಿತಿಯನ್ನು ಏರಿದಾಗ ಭವದಿಂದ ಶಿವತ್ವದೆಡೆಗೆ ಮನಸ್ಸು ಪಯಣಿಸ್ತದೆ. ಕಲೆಯ ಆಸ್ವಾದನೆ ಕೇವಲ ಭವ ಭಾವಾದಿಗಳನ್ನು ಗ್ರಹಿಸುವುದು ಮಾತ್ರವಲ್ಲ, ರಸಾನುಭೂತಿಯ ಮಟ್ಟಕ್ಕೆ ಏರಿ ಶಿವಾನುಭೂತಿಯನ್ನು ಗಳಿಸುವುದು. ಆ ಹಂತಕ್ಕೆ ಏರಬೇಕಾದರೆ ಕಾವ್ಯ ತನ್ನ ರಹಸ್ಯವನ್ನ ಸಹೃದಯನಿಗೆ ಉಣಬಡಿಸಬೇಕು. ಯಕ್ಷಗಾನದ ಕವಿಕೃತ ಪದ್ಯಗಳಲ್ಲಿ ಅಡಗಿರುವಂತಹ ಕಾವ್ಯ ಸೌಂದರ್ಯವನ್ನ ಅನುಭವಿಸುವಂತಹ ಒಂದು ಸಹೃದಯ ಲಕ್ಷಣ ನಮಗಿರಬೇಕು. ಸುಮ್ಮನೆ ಹಾಡನ್ನು ಕೇಳುವುದಲ್ಲ, ಸುಮ್ಮನೆ ಆ ಹಾಡಿಗೆ ಕಲಾವಿದರು ಹೇಳುವ ಅರ್ಥವನ್ನು ಗಮನಿಸುವುದಲ್ಲ, ಅದನ್ನೂ ಮೀರಿದ, ಅದನ್ನೂ ದಾಟಿದ ಅರ್ಥಾಂತರಗಳನ್ನು ಮನಸ್ಸಿಗೆ ತಂದುಕೊಳ್ಳುವಂತಹ ಒಂದು ಸಹೃದಯ ಮನೋವ್ಯಾಪಾರ ನಮಗೆ ಸಾಧ್ಯವಾಗಬೇಕು. ಆಗ ಕಾವ್ಯ ಸಂಸ್ಕಾರದ ನಿಜವಾದ ಪ್ರಯೋಜನ ನಮಗೆ ಸಾಧ್ಯವಾಗುತ್ತದೆ ಎನ್ನುವುದನ್ನು ಗಮನಿಸಿತು.
ಕೃಷ್ಣ ಸಂಧಾನದಲ್ಲಿ ಒಂದು ಪದ್ಯ ಇದೆ ಕೃಷ್ಣನದ್ದು. ಅರ್ಜುನ ಸಹಾಯವನ್ನು ಕೇಳಲಿಕ್ಕಾಗಿ ಕೃಷ್ಣ ಸನ್ನಿಧಾನಕ್ಕೆ ಬಂದಿರ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಭಂಡಾರಿಸಿತು ಸುದರ್ಶನ, ನನ್ನ ಕೈಯಲ್ಲಿರುವಂತಹ ಚಕ್ರ ಶಕ್ತಿಯನ್ನು ಕಳೆದುಕೊಂಡಿದೆ ಎನ್ನುವುದು ಅದರ ಆಪಾತ ಮೂಲವಾದ ಒಂದು ಅರ್ಥ ವಿಶೇಷ ಅದು. ಆದರೆ ಅದಕ್ಕೆ ಕಲಾವಿದರು ಬೇರೆ ಬೇರೆ ರೀತಿಯ ಅರ್ಥಗಳನ್ನು ಗ್ರಹಿಸಿದ್ದಾರೆ. ಭಂಡಾರಿಸಿತು, ಬಂಡು ಹೋಯಿತು, ಅದರ ಶಕ್ತಿ ಕಳೆಗುಂದಿತು ಅನ್ನುವುದು. ಇನ್ನೂ ಒಂದು ವಿಶೇಷವಾದ ಅರ್ಥವನ್ನು ಆರೋಪಿಸಬಹುದೇನೋ, ಅದು ಪ್ರಯೋಜನಕ್ಕೆ ಬರದೆ ನನ್ನ ಚಕ್ರ ಭಂಡಾರ ಸೇರಿತು, ಮೂಲೆ ಗುಂಪಾಯಿತು, ಭಂಡಾರಿಸಿತು. ಹೀಗೆ ಒಂದು ಪದಪ್ರಯೋಗ ಯಕ್ಷಗಾನದ ಕವಿಯ ಪ್ರಾತಿಭ ಸೃಷ್ಟಿಯಾಗಿ ನಮಗೆ ಅನೇಕ ಅರ್ಥಗಳನ್ನು ಧ್ವನಿಸಬಲ್ಲದು. ಅವುಗಳನ್ನು ವಿಭಿನ್ನ ಅರ್ಥದ ತಳಹದಿಯಲ್ಲಿ ಆಲೋಚನೆ ಮಾಡಿಕೊಂಡಾಗ ಮನಸ್ಸಿಗೆ ಒಂದು ಪ್ರಫುಲ್ಲತೆ ಸಾಧ್ಯವಾಗುತ್ತದೆ, ರಸಾನುಭೂತಿ ಸಾಧ್ಯವಾಗುತ್ತದೆ ಎನ್ನುವುದನ್ನು ಗಮನಿಸಬೇಕು. ಮುಡಿಗೆ ನವಿಲು ಗಡಕೆ ಕೋಗಿಲೆ, ನುಡಿಗೆ ಗಿಳಿ ಕಂಗೆಡೆಗೆ ಮೃಗ, ಕಚದೆಡೆಗೆ ಭ್ರಮರವು ಒಡನೊಡನೆ ಮನಸೋಲಲು ಅಂತ ಹಿಡಿಂಬ ವಿವಾಹದ ಸಂದರ್ಭದ ಪದ್ಯ ಅದು. ಮಾಯಾ ಹಿಡಿಂಬೆಯ ಶೃಂಗಾರವನ್ನು ಬಣ್ಣಿಸುವಂತಹ ಸಂದರ್ಭ ಅದು. ಮುಡಿಗೆ ನವಿಲು ಸೋತಿತು, ಎಂತಹ ಕಾವ್ಯ ನೋಡಿ. ನವಿಲಿನ ಹಾಗೆ ಮುಡಿ ಇತ್ತು ಅಂತ ಹೇಳುವುದಿಲ್ಲ, ಉಪಮಾಲಂಕಾರ ಅಲ್ಲ ಅದು. ಮುಡಿಗೆ ನವಿಲು ಸೋತಿತು. ಮಾಯಾ ಹಿಡಿಂಬೆ ಕಟ್ಟಿಕೊಂಡಂತಹ ಜಡೆ ಮತ್ತೆ ಮುಡಿಯನ್ನ ಕಂಡು ನವಿಲು ಸೋತಿತು. ಮುಡಿಗೆ ನವಿಲು, ಉಗ್ಗಡಕ್ಕೆ ಕೋಗಿಲೆ. ಉಗ್ಗಡ ಅಂದ್ರೆ ಕಂಠ, ಕೊರಳು, ಧ್ವನಿ. ಅದಕ್ಕೆ ಕೋಗಿಲೆ ಸೋತಿತು. ಉಗ್ಗಡಕ್ಕೆ ಕೋಗಿಲೆ, ನುಡಿಗೆ ಗಿಳಿ. ಮಾತಾಡಿದರೆ ಅದು ಶುಕವಾಣಿಯವಳು ಎನ್ನುವುದನ್ನು ಹೇಳುವುದಕ್ಕಾಗಿ ಕವಿ ಪ್ರತಿಭೆ ಪ್ರತಿಭೆ ಬಳಸಿಕೊಂಡಂತಹ ಮಾರ್ಗ ಇದು. ನುಡಿಗೆ ಗಿಳಿ, ಕಂಗೆಡೆಗೆ ಕಚ, ಕಂಗೆಡೆಗೆ ಮೃಗ, ಜಿಂಕೆಯ ಹಾಗೆ ಕಣ್ಣು ಉಳ್ಳವಳು ಮೃಗನಯನೆ, ಕಂಗೆಡೆಗೆ ಮೃಗ, ಕಚದೆಡೆಗೆ ಭ್ರಮರ. ಕಚ ಅಂತಂದ್ರೆ ಮುಂಗುರುಳು ಅಂತ ಅರ್ಥ. ಕಚದೆಡೆಗೆ ಭ್ರಮರವು ಒಡನೊಡನೆ ಮನಸೋಲಲು. ನೋಡಿ, ಸುಲಭವಾಗಿ ಬಳಕೆಯಾಗಬಹುದಾದ ಪದಗಳನ್ನು ಬಿಟ್ಟು ಅಥವಾ ಸವೆದು ಹೋದಂತಹ ಉಪಮಾಲಂಕಾರವನ್ನು ಬದಿಗೆ ಸರಿಸಿ ಒಂದು ಹೊಸ ದಾರಿಯ ಬಣ್ಣನ ಬಣ್ಣನೆಯ ಮಾರ್ಗವನ್ನ ಕವಿ ಇಲ್ಲಿ ಬಳಸಿದ್ದಾನೆ. ಈ ಮೂಲಕ ಯಕ್ಷಗಾನದ ಪದ್ಯಗಳು ನಮಗೆ ಒಂದು ಕಾವ್ಯ ಸಂಸ್ಕಾರವನ್ನು ಉಣಬಡಿಸ್ತವೆ. ಓಹೋ, ಯಕ್ಷಗಾನ ಎಷ್ಟೋ ಜನ ಹೇಳುವುದಿದೆ ಯಕ್ಷಗಾನದ ಪ್ರಸಂಗಕರ್ತರು ಅಂತ. ನಾನದನ್ನು ವಿರೋಧಿಸುತ್ತಾ ಬಂದಿದ್ದೇನೆ. ಪ್ರಸಂಗಕರ್ತ ಅಲ್ಲ ಅದು, ಯಕ್ಷಗಾನ ಪ್ರಸಂಗ ಅನ್ನುವುದು ಕಾವ್ಯ, ಅದನ್ನು ಬರೆದವನು ಕವಿ ಅಂತ. ಯಾಕೋ ಗೊತ್ತಿಲ್ಲ ನಮ್ಮ ಜನರಿಗೆ ಯಕ್ಷಗಾನ ಕವಿ ಅಂತ ಹೇಳಲಿಕ್ಕೋ ಹಿಂಜರಿಕೆ. ದಯವಿಟ್ಟು ವಿದ್ಯಾರ್ಥಿಗಳಲ್ಲಿ ನನ್ನ ಪ್ರಾರ್ಥನೆ, ನೀವಾದರೂ ಇನ್ನು ಮುಂದೆ ಅದನ್ನ ಕಾವ್ಯ ಅಂತ ಗ್ರಹಿಸಿ, ಅದನ್ನು ಬರೆದವನನ್ನು ಕವಿ ಅಂತ ಗೌರವಿಸಿ. ಯಾಕೆಂದ್ರೆ ಯಕ್ಷಗಾನ ಪದ್ಯಗಳಲ್ಲಿ ಇರುವಂತಹ ಕಾವ್ಯಾತ್ಮಕ ಧ್ವನಿಗಳು ನಮಗೊಂದು ಸಂಸ್ಕಾರವನ್ನ ನೀಡುತ್ತವೆ. ಬಹಳ ಮುಖ್ಯವಾದ ಅಂಶ ಇದು. ಒಂದು ಚೂರಿಗೆರಡು ಒರೆಯು ಹೊಂದುವುದೇ ನೀನು ಪೇಳು. ಶೂರ್ಪನಖಿ ರಾಮನ ಹತ್ತಿರ ಬಂದು ಪ್ರೇಮ ನಿವೇದನೆಯನ್ನು ಮಾಡಿದಾಗ ರಾಮಚಂದ್ರ ಕೊಡುವ ಉತ್ತರ ಅದು, ಒಂದು ಚೂರಿಗೆ ಎರಡು ಒರೆಯು ಹೊಂದುವುದೇ. ಖಡ್ಗಕ್ಕೆ ಒಂದು ಒರೆ ಸಾಕು, ಎರಡು ಒರೆಯಲ್ಲಿ ಯಾಕೆ ರಕ್ಷಾ ಕವಚದ ಒಳಗೆ ಖಡ್ಗವನ್ನು ಇಡಬೇಕು? ನನಗೀಗಾಗಲೇ ಸೀತೆ ಎನ್ನುವ ಹೆಂಡತಿ ಇದ್ದಾಳೆ, ನಾನು ಇನ್ನೊಂದು ಮದುವೆ ಆಗುವುದಿಲ್ಲ ಎನ್ನುವ ಏಕಪತ್ನಿ ವ್ರತಸ್ಥನಾದ ರಾಮನ ಮಾತದು. ಸವೆದು ಹೋದಂತಹ ಅರ್ಥ. ಅದಕ್ಕೆ ಇನ್ನೊಂದು ಅರ್ಥ ಇದೆ. ಒಂದು ಚೂರಿಗೆ, ಚೂರು ಚೂರು ಮಾಡಿದ ಚಿನ್ನಕ್ಕೆ, ಚಿನ್ನದ ಚೂರಿಗೆ, ಒಂದು ಚೂರಿಗೆ ಎರಡು ಒರೆಯು, ಎರಡೆರಡು ಒರೆ ಬೇಕಾ? ಎರಡೆರಡು ಒರೆಗಲ್ಲಿನಲ್ಲಿ ಆ ಚಿನ್ನದ ಚೂರನ್ನು ತಿಕ್ಕಬೇಕಾ? ತಿಕ್ಕಬೇಕಾಗಿಲ್ಲ. ಹೀಗೆ ಪದಪ್ರಯೋಗಕ್ಕೆ ಸಾಮಾನ್ಯವಾಗಿ ನಿಲುಕುವಂತಹ ವಾಚ್ಯಾರ್ಥವನ್ನು ಮೀರಿ ಧ್ವನ್ಯರ್ಥವನ್ನ ವಿಶೇಷವಾಗಿ ಕಲ್ಪಿಸಲಿಕ್ಕೆ ಅವಕಾಶ ಮಾಡುವಂತಹ ಪದ್ಯ ಪಂಕ್ತಿಗಳನ್ನು ನೀಡಿದಂತಹ ಮಹಾಕವಿಗಳು ಯಕ್ಷಗಾನದ ಕವಿಗಳು. ಆ ಪದ್ಯ ಪಂಕ್ತಿಗಳನ್ನು ಓದುತ್ತಾ ಓದುತ್ತಾ ನಾವು ಒಂದು ಹೊಸ ಭಾವಲೋಕಕ್ಕೆ ಸಂಚರಿಸಲಿಕ್ಕೆ ಸಾಧ್ಯವಾಗುತ್ತದೆ. ಆದ್ದರಿಂದ ಅದು ಸಂಸ್ಕಾರ. ಅದನ್ನು ನಾನು ಕಾವ್ಯ ಸಂಸ್ಕಾರ ಅಂತ ಕರೀತೇನೆ. ಐದನೆಯ ಇನ್ನೊಂದು ಸಂಸ್ಕಾರ ಇದೆ, ಅದು ಜೀವನ ಸಂಸ್ಕಾರ. ನಮ್ಮ ಬಾಳು ಹೇಗಿರಬೇಕು ಎನ್ನುವುದನ್ನು ಯಕ್ಷಗಾನ ತೋರಿಸಿಕೊಡುತ್ತದೆ, ಅಭಿನಯಿಸಿ ಹೇಳುತ್ತದೆ, ಮನಮುಟ್ಟುವಂತೆ ಅದು ಮಾತಾಡುತ್ತದೆ. ನಮ್ಮ ವರ್ತನೆಗಳನ್ನು ಪರಿಷ್ಕರಿಸುವುದಕ್ಕೆ ಅದು ಕಾರಣೀಭೂತವಾಗುತ್ತದೆ. ಉದಾಹರಣೆಗೆ, ಯಕ್ಷಗಾನ ಕಲಾವಿದರು ಅಥವಾ ರಸಿಕರು ಚೌಕಿ ಮನೆಗೆ ಹೋಗುವಾಗಲೇ ಪಾದರಕ್ಷೆಗಳನ್ನು ಬಿಟ್ಟು ಅಲ್ಲಿಯ ದೇವರಿಗೆ ಕೈ ಮುಗಿಯುವಂತಹ ಭಾವುಕರಾಗ್ತಾರೆ. ಭಾರತೀಯ ಸಂಸ್ಕಾರ ಹೇಗೆ ಯಕ್ಷಗಾನದ ಮೂಲಕ ಪ್ರವಹಿಸಿದೆ ನೋಡಿ. ಅಲ್ಲಿ ಆ ಕಲಾವಿದರು ಹಾಗೆ ಗೆಜ್ಜೆ ಕಟ್ಟುವಾಗಲೇ ಅದನ್ನು ಮುಟ್ಟಿ ತನ್ನ ಗುರುವನ್ನ ಸ್ಮರಣೆ ಮಾಡಿ ಯಕ್ಷಗಾನ ದೇವರನ್ನ, ಗಣಪತಿಯನ್ನ ಮನಸ್ಸಿಗೆ ತಂದುಕೊಂಡು ಆಮೇಲೆ ಗೆಜ್ಜೆ ಕಟ್ಟುತ್ತಾರೆ. ಹಾಗಾದ್ರೆ ಯಕ್ಷಗಾನದ ಕಲೆ ಒಂದು ಆರಾಧನಾ ಕಲೆ ಎನ್ನುವುದನ್ನು ಗಮನಿಸಬೇಕು. ಕಲಾವಿದರ ಮನಸ್ಸಿನಲ್ಲಿ ಮತ್ತು ರಸಿಕ ಪ್ರೇಕ್ಷಕರ ಮನಸ್ಸಿನಲ್ಲಿ ಅದನ್ನು ಒಂದು ಆರಾಧನೆಯಾಗಿ ಪರಿಭಾವಿಸುವಂತಹ ಮನಸ್ಥಿತಿ ಇದೆ. ಹರಕೆಯ ಆಟ.
ದೇವರ ಸೇವೆ ಅದು. ಈ ಹರಕೆಯನ್ನು ಹೊತ್ತು ಈ ಆಟವನ್ನು ಆಡಿದರೆ ನನ್ನ ಇಷ್ಟಾರ್ಥ ಪ್ರಾಪ್ತಿಯಾಗುತ್ತದೆ ಎನ್ನುವಂತಹ ಭಾವುಕ ನಂಬಿಕೆ ಅಲ್ಲಿ ಕೆಲಸ ಮಾಡುತ್ತದೆ. ಇದು ಒಂದು ಸಂಸ್ಕಾರ ವಿಶೇಷ. ಅದು ರಂಗಸ್ಥಳವನ್ನು ಹತ್ತುವಾಗಲೂ ನಮಸ್ಕಾರ ಮಾಡಿ, ಭಾಗವತರು ಇರಬಹುದು, ಹಿಮ್ಮೇಳದವರು ಇರಬಹುದು, ಪಾತ್ರಧಾರಿಗಳಿರಬಹುದು, ಆ ಭಕ್ತಿ ವಿಶೇಷತೆಯಿಂದ ಪೂಜ್ಯ ಭಾವನೆಯಿಂದ ರಂಗಮಂಚವನ್ನು ಏರುತ್ತಾರೆ. ನೀವು ಗಮನಿಸಿರಬಹುದು, ನಮ್ಮ ಬಡಗುತಿಟ್ಟಿನಲ್ಲಿ ಇಲ್ಲ ಅದು, ತೆಂಕುತಿಟ್ಟಿನಲ್ಲಿ ವೇಷವನ್ನು ಮೊದಲು ಚೌಕಿಯಿಂದ ರಂಗಕ್ಕೆ ಕಳುಹಿಸುವಾಗ ಕನ್ನಡಿಯನ್ನು ತೋರಿಸ್ತಾರೆ. ಬೆಳಗ್ಗೆ ಆಟ ಮುಗಿದು ಮಂಗಳ ಆಗಿ ವೇಷಗಳು ಚೌಕಿಗೆ ಹಿಂದೆ ಬರುವಾಗಲೂ ಕೂಡ ಅವರಿಗೆ ಕನ್ನಡಿಯನ್ನು ತೋರಿಸ್ತಾರೆ. ಇದನ್ನು ಮಂಗಳದಾಯಕ ಎನ್ನುವಂತಹ ಶುಭ ಶಕುನದ ಹಿನ್ನೆಲೆಯಲ್ಲಿ ವ್ಯಾಖ್ಯಾನಿಸಬಹುದು. ಅದು ತುಂಬ ಸರಳವಾದ ಅರ್ಥವಾಗುತ್ತದೆ. ನನ್ನ ದೃಷ್ಟಿಯಲ್ಲಿ ಅದಕ್ಕಿಂತ ಆಳವಾದಂತಹ ಇನ್ನೊಂದು ಅರ್ಥ ಅದರಲ್ಲಿ ಅಡಗಿದೆ. ವೇದಾಂತದಲ್ಲಿ ಸ್ವಸ್ವರೂಪ ಜ್ಞಾನ ಎನ್ನುವ ಬಹಳ ಉನ್ನತ ಮಟ್ಟದ ಚಿಂತನೆ ಇದೆ. Know thyself, self awareness ಅಂತ ಇವತ್ತು ವ್ಯಕ್ತಿತ್ವ ವಿಕಸನದ ಪಾಠಗಳಲ್ಲಿ ನಾವು ಕೇಳುತ್ತೇವೆ. ಒಬ್ಬ ಕಲಾವಿದ ಕನ್ನಡಿಯಲ್ಲಿ ತನ್ನ ಮುಖವನ್ನು ನೋಡಿಕೊಳ್ಳುವುದರ ಮೂಲಕ ತನ್ನ ತನ್ನನ್ನು ತಾನು ನೋಡುವ ಅಂತರಂಗ ವಿವೇಚನೆ, ಅಂತರವಲೋಕನ ಸಾಧ್ಯವಾಗಬೇಕು. ನನ್ನ ಪ್ರತಿಭೆ, ನನ್ನ ಪ್ರದರ್ಶನ ಸಾಫಲ್ಯಗೊಂಡಿತೇ ಇಲ್ಲವೇ ಎನ್ನುವಂತಹ ಒಂದು ಮೌಲ್ಯಮಾಪನ ಕ್ರಿಯೆ, ಇವ್ಯಾಲ್ಯುಯೇಷನ್ ಟೆಕ್ನಿಕ್, ಅದರ ಹಿನ್ನೆಲೆಯಲ್ಲಿ ಧ್ವನಿಪೂರ್ಣವಾಗಿದೆ ಅಂತ ನಾನು ಅಂದುಕೊಳ್ತೇನೆ. ಇದರ ಪರಿಣಾಮವಾಗಿ ಪ್ರತಿ ದಿನವೂ ಕೂಡ ಒಬ್ಬ ಕಲಾವಿದನಿಗೆ ಇನ್ನಷ್ಟು ಉತ್ತಮ ಪ್ರದರ್ಶನವನ್ನು ಮಾಡಬೇಕು. ನಿನ್ನೆ ನಾನು ಇಂತಹ ಪದ್ಯಕ್ಕೆ ಸರಿಯಾಗಿ ಕುಣಿಯಲಿಲ್ಲ, ಸರಿಯಾಗಿ ಅರ್ಥ ಹೇಳಲಿಲ್ಲ, ನನ್ನ ಚಲನವಲನ ಸರಿಯಾಗಲಿಲ್ಲ, ಅದನ್ನು ನಾನು ಇವತ್ತು ಇನ್ನಷ್ಟು ಪರಿಷ್ಕರಿಸಬೇಕು ಎನ್ನುವಂತಹ ಭಾವ ಸೃಷ್ಟಿಗೆ ಅದು ಕಾರಣವಾಗುತ್ತದೆ. ನಾನು ಮೊದಲೇ ಹೇಳಿದ ಹಾಗೆ ಕಲೆ ಅಂಶದ ಸಂಕೇತ, ಪೂರ್ಣತೆಯನ್ನು ಪಡೆಯುವುದಕ್ಕಾಗಿ ಇರುವಂತಹ ದಾರಿಯ ಸೋಪಾನ, ಹೆಜ್ಜೆ ಅದು. ಈ ಕನ್ನಡಿಯನ್ನು ನೋಡಿಕೊಳ್ಳುವುದರ ಮೂಲಕ ನನ್ನ ಪ್ರದರ್ಶನದ ಮೌಲ್ಯಮಾಪನವನ್ನು ನಾನೇ ಮಾಡಿಕೊಂಡು ಇನ್ನಷ್ಟು ಅದನ್ನು ಸುಧಾರಿಸುವಂತಹ ಒಂದು ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು ಎನ್ನುವ ಸಂಕೇತವನ್ನು ಅದು ಧ್ವನಿಸ್ತದೆ ಅಂತ ನಾನು ಭಾವಿಸ್ತೇನೆ. ಹೀಗೆ ನಮ್ಮ ಜೀವನವನ್ನು ಸಂಸ್ಕರಿಸುವಂತಹ ಹೊಸ ಹೊಸ ರೀತಿಯ ಆಲೋಚನೆಗಳು ಯಕ್ಷಗಾನ ಕಲೆಗಿದೆ ಅಂತ ನಾನು ಅಂದುಕೊಳ್ತೇನೆ. ಕಲಾ ವಿಮರ್ಶೆಗೆ ಇದು ಮುನ್ನುಡಿ ಬರೆಯುತ್ತದೆ. ಸಹ ಕಲಾವಿದರೊಂದಿಗೆ ಸಹಬಾಳ್ವೆಯನ್ನು ನಡೆಸುವ ಮೇಳ ಅಂತಂದ್ರೆ ಏನು? ಗುಂಪು.
ಸಮ್ಮಿಲನ, ಎಲ್ಲರೂ ಒಂದಾಗಿ ಪ್ರದರ್ಶಿಸುವಂತಹ ಕಲಾ ಮಾಧ್ಯಮ ಅದು. ನಾನು ನೀನು ವಿರೋಧಿಗಳಲ್ಲ, ನಾವಿಬ್ಬರೂ ಸೇರಿ ರಾಮಾಯಣವನ್ನು ಮಹಾಭಾರತವನ್ನು ಪರಿಣಾಮಕಾರಿಯಾಗಿ ಪ್ರದರ್ಶಿಸುವಂತಹ ಮೇಳ ಪ್ರಜ್ಞೆ ಅದು. ಇವತ್ತು ಮೇಳ ಪ್ರಜ್ಞೆ ನಮ್ಮಲ್ಲಿ ಇಲ್ಲವಾಗುತ್ತದೆ, ಹಾಗಾಗಬಾರದು. ಯಕ್ಷಗಾನ ಕಲೆಯ ಮೂಲಕ ಸಾಧಿತವಾಗಬಹುದಾದಂತಹ ಮೇಳ ಪ್ರಜ್ಞೆ ನನ್ನ ಬದುಕಿನಲ್ಲಿಯೂ ಕೂಡ ಸಾಧ್ಯವಾದಾಗ ನಾನು ನನ್ನ ಬಂಧು ಬಾಂಧವರೊಂದಿಗೆ ಹೊಂದಾಣಿಕೆಯ ಬದುಕನ್ನು ಸಾಧಿಸಲಿಕ್ಕೆ ಅದು ಕಾರಣವಾಗುತ್ತದೆ. ಜಾತ್ಯತೀತ ಮನೋಭಾವವನ್ನು ಉಂಟು ಮಾಡುವಂತಹ, ಮೇಳಪ್ರಜ್ಞೆಯನ್ನು ಉಂಟು ಮಾಡುವಂತಹ, ತಿಳಿಯದೇ ಇರುವನ್ನ ಹಿರಿಯ ಕಲಾವಿದರಿಂದ ಕೇಳಿ ತಿಳಿದುಕೊಳ್ಳುವಂತಹ, ಮಾರ್ಗದರ್ಶನವನ್ನು ಪಡೆಯುವಂತಹ, ನಿರಂತರ ಚಿಂತನೆಯನ್ನು ನಡೆಸುವಂತಹ ಅನೇಕ ಆಲೋಚನೆಗಳನ್ನು ಯಕ್ಷಗಾನ ಕಲಾವಿದರಲ್ಲಿ ಮತ್ತು ರಸಿಕರಲ್ಲಿ ಉಂಟು ಮಾಡುತ್ತದೆ. ನಿನ್ನೆ ಭೀಷ್ಮಾಚಾರ್ಯ ಹಾಗೆ ಮಾತಾಡಿದ್ದು ಸರಿಯೇ? ಶ್ರೇಣಿಯವರು ಹಾಗೆ ಮಾತಾಡುತ್ತಾ ಇದ್ದರಂತೆ, ಸಾಮಗರು ಹೀಗೆ ಉತ್ತರ ಕೊಡ್ತಾ ಇದ್ದರಂತೆ ಅಂತ ನಾವು ಇವತ್ತೂ ಕೂಡ ಮಾತಾಡುವುದಿದ್ದರೆ ಪುರಾಣದ ಪಾತ್ರಗಳನ್ನು ನಮ್ಮ ಬದುಕಿಗೆ ಅನ್ವಯಿಸುವಂತಹ ಒಂದು ಚಿಂತನ ಮಂಥನ ನಮ್ಮ ಮನಸ್ಸಿನಲ್ಲಿ ಸಾಧ್ಯವಾಗುವುದಕ್ಕೆ ಯಕ್ಷಗಾನ ಒಂದು ಮಾಧ್ಯಮವಾಗಿದೆ ಅಂತ ನಾನು ಅಂದ್ಕೊಳ್ತೇನೆ. ಒಟ್ಟಿನಲ್ಲಿ ಯಕ್ಷಗಾನ ನಮ್ಮಲ್ಲಿ ಒಂದು ಕಲಾರಾಧನೆಯ ಸಂಸ್ಕಾರವನ್ನ ಸಾಕ್ಷಿ ಪ್ರಜ್ಞೆಯ ಹಂತದಲ್ಲಿ ಉಂಟು ಮಾಡುತ್ತದೆ. ಕೇವಲ ನಮಗೆ ಎಲ್ರಿಗೂ ರಾಮಾಯಣ ಗೊತ್ತಿದೆ, ಮಹಾಭಾರತ ಗೊತ್ತಿದೆ, ಆದರೂ ಕೂಡ ನಾವು ಕಲೆಯನ್ನ ಆಸ್ವಾದಿಸ್ತೇವೆ. ಅದು ನಿತ್ಯನೂತನತೆಯಿಂದ ಕೂಡಿದೆ ಅನ್ನುವುದು ಒಂದು, ಆ ಮೂಲಕ ಹೊಸ ಹೊಸ ಬೆಳಕುಗಳು ನಮ್ಮ ಮನಸ್ಸಿನಲ್ಲಿ ಸ್ಫುರಿಸ್ತದೆ ಅನ್ನುವುದು ಒಂದು. ಇಂತಹ ಕಾರಣಗಳಿಂದ ಯಕ್ಷಗಾನ ಅನೇಕ ರೀತಿಯಲ್ಲಿ ನಮ್ಮ ಬದುಕಿನಲ್ಲಿ ಹೊಸ ಸಂಸ್ಕಾರವನ್ನು ಉಂಟು ಮಾಡಿ ಭಾರತೀಯ ಪ್ರಜ್ಞೆಯನ್ನ ಅದು ಜಾಗೃತಗೊಳಿಸಲಿಕ್ಕೆ ಸಹಕಾರಿಯಾಗಿದೆ ಎನ್ನುವ ಮಾತು ಹೇಳಿ ನನ್ನನ್ನು ಕರೆಸಿದ ಸಂಘಟನೆಯ ಎಲ್ಲ ಮಿತ್ರರಿಗೆ ಕೈ ಮುಗಿದು ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.